ಬಸವಾದಿ ಶರಣರ ಆದಿಯಾಗಿ ಲಿಂಗೈಕ್ಯ ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳವರನ್ನ ಸ್ಮರಣೆ ಮಾಡಿಕೊಂಡು, ಭೂಮಿ ಮೇಲೆ ಮನುಷ್ಯನಿಗೆ ಎಷ್ಟು ಬದುಕುವ ಹಕ್ಕಿದೆಯೋ ಪಶು ಪಕ್ಷಿಗಳಿಗೂ ಕೂಡ ಅಷ್ಟೇ ಬದುಕುವಂತಹ ಹಕ್ಕಿದೆ. ಕಾರಣ, ಇವತ್ತಿನ ದಿನಮಾನಗಳಲ್ಲಿ ಬೇಸಿಗೆ ಇರುವಂತಹ ಸಂದರ್ಭದಲ್ಲಿ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಆಹಾರದ ಕೊರತೆ, ನೀರಿನ ಕೊರತೆ ಎಲ್ಲ ಕಡೆ ಎದ್ದು ಕಾಣ್ತಾ ಇದೆ. ಕಾರಣ, ಶಕ್ತ್ಯಾನುಸಾರವಾಗಿ ನಾವೆಲ್ಲರೂ ಹಕ್ಕಿಗಳಿಗೆ, ಗುಬ್ಬಿಗಳಿಗೆ ಆಹಾರವನ್ನು ಇಡುವಂಥದ್ದಾಗಲಿ, ನೀರುಗಳನ್ನು ಇಡುವಂಥದ್ದಾಗಲಿ ನಾವೆಲ್ಲರೂ ಸ್ವಯಂ ಪ್ರೇರಿತವಾಗಿ ಮಾಡಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬರ ಕೆಲಸ. ಈಗಾಗಲೇ ಸಾಕಷ್ಟು ಜನ ಮಾಡ್ತಾ ಇದ್ದಾರೆ. ಆದರೂ ಕೂಡ ಮತ್ತಷ್ಟು ಜನರಿಗೆ ಅದು ತಿಳುವಳಿಕೆ ಬರಲಿ ಅನ್ನುವಂಥದ್ದಕ್ಕೋಸ್ಕರವಾಗಿ ನಮ್ಮ ಮಠದಲ್ಲಿ ನಮ್ಮ ಸ್ವಯಂ ಸೇವಕರಾಗಿರ್ತಕ್ಕಂಥ ಎಲ್ಲ ಹುಡುಗರು ಕೂಡಿಕೊಂಡು ಶ್ರೀಮಠದ ವತಿಯಿಂದ ಈಗಾಗಲೇ ಬಹಳಷ್ಟು ಕಡೆ ಪಕ್ಷಿಗಳಿಗೆ ಆಹಾರ ಮತ್ತು ನೀರು ನೀಡುವಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಎಲ್ಲ ಸ್ವಯಂ ಸೇವಕರು ಮತ್ತು ಯುವಕರು, ಹಿರಿಯರು ನಿಮ್ಮ ಮನೆಯ ಮೇಲ್ಗಡೆ ಅಥವಾ ಗಿಡಗಳ ಹತ್ರ ಅಥವಾ ಎಲ್ಲರೂ ಪಾರ್ಕ್ಗಳಲ್ಲಿ ಅದಕ್ಕೆ ಕುಡಿಯೋ ನೀರಿನ ವ್ಯವಸ್ಥೆ ಮತ್ತು ಪಕ್ಷಿಗಳಿಗೆ ಆಹಾರದ ವ್ಯವಸ್ಥೆಯನ್ನು ತಾವೆಲ್ಲರೂ ಮಾಡಿ ಎನ್ನುವಂಥದ್ದನ್ನು ತಮ್ಮಲ್ಲಿ ಕಳಕಳಿಯಿಂದ.